ಬೆಳಗಾವಿಯಲ್ಲಿ ನಡೆದಂತಹ ಏನು ಬೆಳಗಾವಿಯ ಸಾರಿಗೆ ಇಲಾಖೆಯ ನಿರ್ವಾಹಕರ ಮೇಲೆ MES ಪುಂಡ್ರು ಏನು ದೌರ್ಜನ್ಯವನ್ನು ಮಾಡಿದ್ದಾರೆ, ಅವ್ರ ಮೇಲೆ ಏನು ಹಲ್ಲೆಯನ್ನು ಮಾಡಿದ್ದಾರೆ ಹಾಗೂ ಮರಾಠಿಯಲ್ಲೇ ನೀವು ಮಾತಾಡಿ ಅನ್ನುವಂಥ ಒತ್ತಡವನ್ನು ಹೇರಿದ್ದಾರೆ. ಆ ನಂತರ ಕಾರ್ಯನಿರತ ನಿರ್ವಾಹಕರ ಮೇಲೆ ಏನು ಅಲ್ಲಿನ ಪೊಲೀಸ್ ಇಲಾಖೆ ಏನು ಪೋಸ್ಕೋ ಪ್ರಕರಣವನ್ನು ದಾಖಲು ಮಾಡಿದೆ. ಯಾರು ಅನ್ಯಾಯಕ್ಕೆ ಹಾಗೂ ದೌರ್ಜನ್ಯಕ್ಕೆ ಒಳಗಾದರೂ ಅವ್ರ ಮೇಲೇನೆ ಪ್ರಕರಣಗಳು ದಾಖಲಾಗ್ತಾವಿದೆ. ಅಂದರೆ ನಮ್ಮ ಕನ್ನಡಿಗರ ಗತಿ ಕರ್ನಾಟಕದ ನೆಲದಲ್ಲಿ ಅದೋ ಗತಿ ಅಂತಲೇ ಹೇಳಬೇಕಾಗುತ್ತೆ. ಈ ದಿನ ಈ ಎಲ್ಲ ಕೃತ್ಯವನ್ನ ಮೊನ್ನೆಯಿಂದ ಇಂದಿನವರೆಗೆ ರಾಜ್ಯಾದ್ಯಂತ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡುವಂತಹ ಸನ್ನಿವೇಶಗಳು ಪ್ರತಿನಿತ್ಯ ನಮ್ಮ ಮುಂದೆ ನಡೀತಾ ಇದೆ. ಬಂಧುಗಳೇ, ಏನು ಕರ್ನಾಟಕದ ಅವಿಭಾಜ್ಯ ಅಂಗ, ಮುಂದಿನ ಉತ್ತರ ಕರ್ನಾಟಕದ ರಾಜಧಾನಿ ಎಂದೇ ಹೆಸರಾಗಿರುವಂತಹ ಬೆಳಗಾವಿಯಲ್ಲಿ ಏನು ನಮ್ಮನ್ನಾಳುವಂತಹ ಸರ್ಕಾರಗಳು ಹಾಗೂ ನಮ್ಮನ್ನಾಳುವಂತಹ ಮಂತ್ರಿ ಮಹೋದಯರು ಹಾಗೂ ಸರ್ಕಾರಿ ಅಧಿಕಾರಿಗಳು ಸಹಿತ ಇವತ್ತಿನ ದಿನ ಕನ್ನಡದ ಬಗ್ಗೆ ಇರುವಂತಹ ಅಸ್ಮಿತೆಯನ್ನು ಕಳೆದುಕೊಂಡಿದ್ದಾರೆ, ಕನ್ನಡದ ಮೇಲಿರುವಂತಹ ಅಭಿಮಾನವನ್ನು ಕಳೆದುಕೊಂಡಿದ್ದಾರೆ. ಏನು ತಮ್ಮ ಮತಗಳ ವೋಟ್ ಬ್ಯಾಂಕಿಗಾಗಿ ಅಲ್ಲಿರುವಂತಹ MES ಪುಂಡರಿಗೆ ಪ್ರಚೋದನೆಯನ್ನ ನೀಡ್ತಾರಂತೇಳಿ ನಾವು ನೇರವಾಗಿ ಈ ದಿನ ನಾವು ಅದನ್ನ ಖಂಡಿಸಲೇಬೇಕಾಗುತ್ತೆ. ಬೆಳಗಾವಿಯಲ್ಲಿ ನಡೆದಂಥ ಘಟನೆಯ ಬಗ್ಗೆ ಇಡೀ ರಾಜ್ಯ ವ್ಯಾಪ್ತಿ ಕನ್ನಡ ಪರ ಸಂಘಟನೆಗಳ ಆಕ್ರೋಶ ಏನು ಎದ್ದು ತೋರ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ಆ ಮತಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾರೆ ಒಂದೇ ದಿನದಲ್ಲಿ. ಅಲ್ಲಿ ಕರ್ನಾಟಕದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಮಾನ್ಯ ಘನ ಸರ್ಕಾರದ ರಾಜ್ಯ ಚುಕ್ಕಾಣಿ ಹಿಡಿದಂಥ ಸಿದ್ದರಾಮಯ್ಯನವರು ಒಂದು ಆದೇಶವನ್ನು ಹೊರಡಿಸ್ತಾರ. ಪ್ರತಿಯೊಂದು ನಾಮಫಲಕಗಳಲ್ಲಿ ಕನ್ನಡಕ್ಕೆ 60% ಪ್ರಾಶಸ್ತ್ಯವನ್ನು ಕೊಡಬೇಕು, ಶೇಕಡಾವಾರು 60ರಷ್ಟು ಪ್ರತಿಯೊಂದು ಜಾಹೀರಾತಿನಲ್ಲಿರ್ಬೋದು, ಉದ್ದಿಮೆಗಳಲ್ಲಿ ಇರ್ಬೋದು, ಕರ್ನಾಟಕದಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳೆಲ್ಲ ಬ್ಯಾನರ್ ಹಾಗೂ ಬಂಟಿಂಗ್ಸ್ಗಳಲ್ಲಿ ಇರ್ಬೋದು, ಕನ್ನಡ ಶೇಕಡ 60ರಷ್ಟು ಇರಬೇಕಂತೇಳಿ ಒಂದು ಸರ್ಕಾರದ ಸುತ್ತೋಲೆಯನ್ನು ಹೊರಡಿಸ್ತಾರೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅವ್ರು ಹಿಂದಿರುವಂಥ ವೇದಿಕೆಯ ಮೇಲಿರುವಂಥ ಹಿಂದಿರುವಂಥ ಬ್ಯಾನರ್ನಲ್ಲಿ ಒಂದು ಬಿಡಿಗಾಸಿನಷ್ಟು ಕನ್ನಡ ಪದಗಳಿಲ್ಲ. ಏನಾಗುತ್ತೆ ಅಂದ್ರೆ ಇವರಿಗೆ ಅಧಿಕಾರದ ಮೋಹ ಮತ್ತು ದಾಹಕ್ಕಾಗಿ ನಮ್ಮ ಏನು ಮಾತೃಭೂಮಿಯನ್ನ, ಕರ್ನಾಟಕವನ್ನ, ಕರ್ನಾಟಕದ ಜನರನ್ನ ಇವರು ಬಲಿ ಕೊಡುವಂತ ದಿನಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಇದೇ ರೀತಿ ಇಂತಹ ಮೂರ್ಖರ ಕೈಯಲ್ಲಿ ನಾವು ಆಡಳಿತ ಮತ್ತು ಅಧಿಕಾರವನ್ನು ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಭೂಪಟದಲ್ಲಿ ಎಲ್ಲೋ ಒಂದು ಕಡೆ ಕರ್ನಾಟಕ ಇತ್ತು, ಇಂಥ ಗಣಂದಾರಿಗಳ ಕೈಯಿಂದ ಈ ಕರ್ನಾಟಕ ಭೂಪಟಗಳಿಂದ ಬಿಟ್ಟು ಹೋತು ಅನ್ನುವಂಥ ನಾಚಿಕೆಗೇಡುತನ ಇಂತಹ ಮಂತ್ರಿಗಳನ್ನು ನಾವು ಆರಿಸಿ ಕಳಿಸಿದ್ದೇವೆ ಇವತ್ತಿನ ದಿನ. ಒಂದಾದ್ರೂ ಇವತ್ತಿನ ದಿನ ನಾನು ಮುಖ್ಯಮಂತ್ರಿ ಆಗಬೇಕನ್ನುವಂಥ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಹೆಬ್ಬಾಳ್ಕರ್ ಅವರು ಹೇಳ್ತಾರೆ. ಒಂದಾದ್ರೂ ಇವರು ವಿಷಯಕ್ಕೆ ಅನುಗುಣವಾಗಿ ಕನ್ನಡದ ಅಸ್ಮಿತೆಗೆ ಧಕ್ಕೆ ಬಂದಾಗ ಒಂದಾದ್ರೂ ಇವ್ರ ಪದಗಳನ್ನ ಆ MES ಪುಂಡ್ರ ವಿರುದ್ಧ ಬಳಕೆ ಮಾಡೋದಿಲ್ಲ. ಆ ಕನ್ನಡಿಗರ ಮೇಲೆ ತಮ್ಮ ಅಧಿಕಾರದ, ತಮ್ಮ ರಾಜಕೀಯ ಪ್ರಭಾವವನ್ನು ಬೆಳೆಸಿ ಅಲ್ಲಿರುವಂತಹ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಏರಿ ಏನು ಆ ನಿರ್ವಾಹಕ ಇದ್ದಾರೆ ಅವರ ಮೇಲೆ ಪೋಸ್ಕೋ ಪ್ರಕರಣವನ್ನ ದಾಖಲು ಮಾಡ್ರಿ. ರೀ ಸ್ವಾಮಿ, ಎತ್ತ ಸಾಗ್ತಾ ಇದೆ ನಮ್ಮ ಕರ್ನಾಟಕದ ಭವಿಷ್ಯ ಅನ್ನುವಂಥದ್ದು ಇವತ್ತು ಪ್ರಶ್ನಾತೀತವಾಗಿ ಉಳಿತಾ ಇದೆ. ನಿಮ್ಮನ್ನ ಕರ್ನಾಟಕದ ವಿಧಾನಸಭೆಗೆ ನಾವು ಆಯ್ಕೆ ಮಾಡಿ ಕಳಿಸಿದ್ದು ಕನ್ನಡದ ಅಸ್ಮಿತೆಯನ್ನ ಉಳಿಸುವ ಸಲುವಾಗಿ, ಕನ್ನಡಿಗರ ಬದುಕನ್ನ ಕಟ್ಟುವ ಸಲುವಾಗಿ, ರಾಜ್ಯದ ಭವನೆಯನ್ನ ತೀರಿಸುವ ಸಲುವಾಗಿ. ಆದರೆ ನೀವು ಮಾಡ್ತಾ ಇರೋದೇನು? ಜಾತಿ ಜಾತಿಗಳ ಮಧ್ಯೆ ವಿಷವನ್ನ ಬಿತ್ತಿ ಏನೋ ಆ ನಿರ್ವಾಹಕನ ಮಗಳ ವಯಸ್ಸಿನವಳ ಕಡೆಯಿಂದ ಆ MES ಪುಂಡ್ರು ಪ್ರತಿಕಾರವನ್ನ ತೀರಿಸಿಕೊಳ್ಳಿಕ್ಕೆ ಈ ನಿರ್ವಾಹಕನ ಮೇಲೆ ಆಗಿರುವಂತಹ ಹಲ್ಲೆಯನ್ನ ಹತ್ತಿಕ್ಕುವಂತ ನಿಟ್ಟಿನಲ್ಲಿ ಆ ಮಗಳ ವಯಸ್ಸಿನವಳ ಕೈಯಿಂದ ಪೋಸ್ಕೋ ಪ್ರಕರಣವನ್ನ ಮಾರಿಯಾಳ ಪೊಲೀಸ್ ಸ್ಟೇಷನ್ದಲ್ಲಿ ದಾಖಲೆ ಮಾಡ್ತಾರೆ. ಯಾವುದೇ ಪ್ರಕರಣವನ್ನ ದಾಖಲೆ ಮಾಡಬೇಕಾದ್ರೆ ಆ ದಾಖಲೆ ಮಾಡೋಕಿನ ಮುಂಚಿತವಾಗಿ ಅದರ ಪೂರ್ವಾಪರವನ್ನ ತಿಳಿದುಕೊಳ್ಳಬೇಕಾಗತ್ತೆ.
ಈ ರಾಜಕೀಯ ಪ್ರಭಾವವನ್ನು ಬೆಳೆಸಿದಾಗ ಏನ್ ನಮ್ಮ ಭಾರತದ ಸಂವಿಧಾನದಲ್ಲಿ, ಈ ಭಾರತದ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿರುವಂಥ ಅಂಶಗಳನ್ನು ಸಹಿತ ಇವರು ಮನಗಂಡಿರ್ಲಿಕ್ಕಿಲ್ಲ. ಮೊನ್ನೆ ಯಾವ ಒಬ್ಬ ಮಂತ್ರಿನ ನೋಡಿದ್ವಿ ನಾವು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಂತ, 4 ಅಕ್ಷರಗಳ ಒಂದು ಪದವನ್ನು ಬರಿಬೇಕಾದ್ರೆ ತಿಣುಕಾಡ್ತಾನ ಅವನು. ಇಂಥವ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ನಮ್ಮ ಕನ್ನಡಿಗರು ಮತ್ತು ಕನ್ನಡದ ದೌರ್ಭಾಗ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗತ್ತೆ. ರೇ ಮಾನ್ಯ ಮುಖ್ಯಮಂತ್ರಿಯವರೇ, ನಿಮಗೆ ಅಧಿಕಾರ ಕೊಟ್ಟಿದ್ದು ಈ ನಾಡಿನ 6.5-7 ಕೋಟಿ ಜನಸಂಖ್ಯೆ ಕೊಟ್ಟಿದೆ, ಕನ್ನಡಿಗರು ಕೊಟ್ಟಿದ್ದಾರೆ. ಆದರೆ ನೀವು ಕನ್ನಡಿಗರ ಬದುಕನ್ನ ನೀವು ಕಿತ್ತುಕೊಳ್ಳಿಕೊಂಡಿದ್ದೀರಿ. ಇಡೀ ರಾಜ್ಯ ವ್ಯಾಪ್ತಿ ಇವತ್ತ ಕನ್ನಡ ಪರ ಸಂಘಟನೆಗಳ ಒಕ್ಕೂಟಗಳು ಹೋರಾಟವನ್ನ ಬೀದಿಗಿಳಿದು ಮಾಡ್ತಾ ಇದ್ದೇವೆ. ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ, ಕೆಲವೇ ದಿನಗಳಲ್ಲಿ ಈ ಸಾರಿಗೆ ಇಲಾಖೆ ಮಂತ್ರಿಗಳು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮುಖ್ಯಮಂತ್ರಿಗಳು ಹಾಗೂ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತ ಸಚಿವರುಗಳು ಕೂಡಲೇ ಆ ನಿರ್ವಾಹಕರ ಮೇಲೆ ಹಾಕಿರುವಂಥ ಪ್ರಕರಣವನ್ನ ಹಿಂದಕ್ಕೆ ಪಡಿಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಒಂದು ವೇಳೆ ನೀವು ಆ ಪ್ರಕರಣವನ್ನ ಹಿಂದಕ್ಕೆ ಪಡೆದೇ ಇದ್ದ ಪ್ರಸಂಗದಲ್ಲಿ ನಾವು ಬೆಳಗಾವಿಗೆ ಮುತ್ತಿಗೆಯನ್ನು ಹಾಕಬೇಕಾಗತ್ತೆ. ಇಡೀ ರಾಜ್ಯದ ಕಾರ್ಯಕರ್ತರು ನಾವು ಬೆಳಗಾವಿಯ ಮಂತ್ರಿ ಮಹೋದರರ ಮನೆಗೆ ಹಾಗೂ ಅಲ್ಲಿರುವಂತಹ ಆಡಳಿತ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತಂತೇಳಿ ಈ ಮೂಲಕ ನಾವು ಸಂದೇಶವನ್ನ ಕೋರ್ತೀವಿ. ಏನು ಆ ಮಹಿಳೆ ಮೇಲೆ ದೌರ್ಜನ್ಯ ದೈಹಿಕವಾಗಿ ಆಗಿದೆಯೋ ಇಲ್ಲ ಅನ್ನುವಂಥದ್ದನ್ನ ಪರಿಗಣಿಸಿ ನೀವು ಪ್ರಕರಣವನ್ನು ದಾಖಲೆ ಮಾಡಬೇಕು. ಆ ದಿಕ್ಕನ್ನ ಹಳಿ ತಪ್ಪಿಸುವಂತಹ ಕೆಲಸಕ್ಕೆ ನೀವು ಮುಂದಾಗಿದ್ದೀರಿ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಹಾಗೂ ಬೆಳಗಾವಿಯ ಜಿಲ್ಲಾ ಆಡಳಿತಕ್ಕೆ ಏನು ಇವತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಆ ಪ್ರಕರಣವನ್ನು ಹಿಂತೆಗೆದು ಆ ಏನು ಪುಂಡ್ರು ಹಲ್ಲೆ ಮಾಡಿದ್ದಾರೆ, ಅವರ ಹಿಂದಿರುವಂಥ ಕೈಗಳು ಯಾವುವು, ಅದರ ಮೂಲವನ್ನು ಹುಡುಕಿ ಅಲ್ಲಿರುವಂಥ ಪೊಲೀಸ್ ಇಲಾಖೆ ಅವ್ರ ಮೇಲೆ ಇನ್ನು ಮುಂದಿನ ಯಾವ ದಿನಗಳಲ್ಲಿಯೂ ಸಹಿತ ಈ ಮರಾಠಿ ಭಾಷೆ ಹಾಗೂ ಕನ್ನಡದ ಭಾಷೆಯ ಮಧ್ಯೆ ವಿಷ ಬೀಜವನ್ನು ಏನು ಬಿತ್ತಲಿಕ್ಕೆ ಹೊರಟಿದ್ದಾರೆ, ಅಂಥವರ ಮೇಲೆ ನೀವು ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಿ ಅವರ ಮೇಲೆ ಒಳ್ಳೆ ಒಳ್ಳೆಯ ಏನು ಪ್ರಕರಣಗಳು ಇದಾವು, ನಾಡದ್ರೋಹಿ, ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ ಕೇಸ್ಗಳಂತ ಇಂತಹ ನಾಡದ್ರೋಹಿ ಕೇಸ್ಗಳನ್ನು ಮಾಡಿ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು, ಇಲ್ಲ ಅಂದರೆ ಈ ಕರ್ನಾಟಕದಿಂದಲೇ ಅವ್ರನ್ನ ಗಡೀಪಾರು ಮಾಡ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯ ಪಡಿಸ್ತಿದ್ದೀವಿ. ಇವತ್ತಿನ ದಿನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆರವರ ಮುಖಾಂತರ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.